ಶುಭಗಳು ನಿಮ್ಮೆಲ್ಲರಿಗೂ ಶುಭಗಳು. ಚೆನ್ನಾಗಿದ್ದೀರಪ್ಪ? ದಾನಿಯೇಲ ಗ್ರಂಥದಲ್ಲಿ ಎರಡನೇ ಅಧ್ಯಾಯ ನಲವತ್ನಾಲ್ಕನೇ ವಚನ, ಆ ರಾಜರ ಕಾಲದಲ್ಲಿ ಪರಲೋಕದಲ್ಲಿರುವ ಒಂದು ರಾಜ್ಯವನ್ನು ಸ್ಥಾಪಿಸುವನು, ಅದು ಎಂದಿಗೂ ಅಳಿಯುವುದಿಲ್ಲ. ಅದರ ಪ್ರಭಾವವು ಬೇರೆ ಜನಾಂಗಗಳು ಜನಾಂಗಕ್ಕೆ ಕದಲಿ ಹೋಗದು. ಕರ್ತನು ನಮಗೆ ಏನು ಹೇಳುತ್ತಾ ಇದ್ದಾನೆ ಅಂದ್ರೆ, ಪರಲೋಕ ರಾಜ್ಯದಲ್ಲಿ ಒಂದು ರಾಜ್ಯವನ್ನು ಸ್ಥಾಪಿಸುವನು. ಪರಲೋಕ ರಾಜ್ಯದಲ್ಲಿ ಒಂದು ರಾಜ್ಯ, ನಾವು ಯುಗ ಯುಗಗಳು ಇರಬೇಕು, ಶಾಶ್ವತ ರಾಜ್ಯ. ನಮ್ಮ ರಾಜ್ಯದಲ್ಲಿ ಸೂರ್ಯನೂ ಇರುವುದಿಲ್ಲ, ಚಂದ್ರನೂ ಇರುವುದಿಲ್ಲ, ಭೂಮಿ ಇರುವುದಿಲ್ಲ, ಆಕಾಶವೂ ಇರುವುದಿಲ್ಲ, ಸಮುದ್ರವೂ ಇರುವುದಿಲ್ಲ. ಯೇಸು ಕ್ರಿಸ್ತನೇ ನಮಗೆ ಬೆಳಕು. ಆದರೆ ದಾನಿಯೇಲನಿಗೆ ಒಂದು, ನೆಬೂಕದ್ನೆಚ್ಚರ ರಾಜನಿಗೆ ಒಂದು ಕನಸು ಬಿತ್ತು. ಆ ಕನಸಿನಲ್ಲಿ ಕನಸು ಬಿದ್ದೈತಿ, ಆದ್ರೆ ಕನಸನ್ನು ಮರ್ತೋಗಿದ್ದಾನೆ. ಈಗ ಎಲ್ಲರಿಗೆ ಗಾರಡಿಯವರಿಗೆ ಹೇಳ್ತಾ ಇದ್ದಾನೆ, ನೋಡ್ತಮ್ಮ, ನಾನು ಕನಸು ಮರ್ತೋಗಿದ್ದೀನಿ, ಆ ಕನಸು ನೀವು ನನಗೆ ನೆನಪು ಮಾಡಬೇಕು, ನನಗೆ ಹೇಳಬೇಕು, ನನಗೆ ನೆನಪಿಗೆ ಬರ್ತೈತೆ, ಆದರೆ ನೀವು ಹೇಳಬೇಕು, ನಾನು ಮರ್ತು ಹೋಗ್ಬಿಟ್ಟಿದ್ದೀನಿ, ಇಲ್ಲದ್ರೆ ಎಲ್ಲರನ್ನೂ ಸಾಯಿಸ್ಬಿಡ್ತೀನಿ, ನೀವು ತಿಂದು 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 ಆರಾಮಾಗಿ ಇರ್ತೀರಾ, ನನಗೆ ಇದು ಈ ಪ್ರಶ್ನೆಗೆ ಸಮಾಧಾನ ಬೇಕು ಅಂದರೆ. ಅದರಲ್ಲಿ ಶದ್ರಕ್ಕು ಮೆಷಕು ಅಭಿಜ್ಞ ಅನ್ನೋರು ಕೂಡ ಇದ್ದಾರೆ, ದಾನಿಯೇಲನು ಇದ್ದಾನೆ, ಆರ್ಯೋಕು. ಯಾರು ಈ ಆರ್ಯೋಕು? ನಪುಂಸಕನು, ಅಂದ್ರೆ ದೇವರ ಹತ್ತಿರ ಇರೋ, ಸಾರಿ, ರಾಜನ ಹತ್ರ ಇರೋ ಒಬ್ಬ ಮಂತ್ರಿ. ಎಲ್ಲವನ್ನು ಅದೇ ಅವನೇ ನೋಡ್ಕೊಂತಾನೆ. ಆ ಮಂತ್ರಿ, ಮಂತ್ರಿಗನ್ನ ಇನ್ನ ಜಾಸ್ತಿ. ಈಗ ಅಲ್ಲಿ ಕನಸು ಮರೆತು ಹೋದ ರಾಜನನ್ನು ವಿವರಿಸುವುದಕ್ಕೆ ಹೇಳ್ತಾ ಇದ್ದಾನೆ. ಏನು ಅಂತ ನೋಡ್ತಮ್ಮ, ಎಲ್ಲರೂ ಚೆನ್ನಾಗಿ ಕೇಳ್ರಿ. ಈಗ ಕನಸು ನೀವು ಹೇಳಿದ್ರೆ ಒಳ್ಳೇದು, ಕನಸನ್ನು ಹೇಳಲೇ ಇದ್ರೆ ನಿಮ್ಮನ್ನೆಲ್ಲರನ್ನು ಸಾಯಿಸ್ಬಿಡು ಅಂತಂದು, ಮರಣದಂಡಕ್ಕೆ ಶಿಕ್ಷೆ ಹಾಕ್ಬಿಡು ಅಂತಂದು ಆರ್ಡರ್ ಕೊಟ್ಟು ಬಿದ್ದಾನೆ ರಾಜನು. ರಾಜಾಜ್ಞೆಗೆ ಯಾರು ಅಡ್ಡು ಮಾಡೋದಿಲ್ಲ ಅಂತ ಹೇಳಿದಾಗ ದಾನಿಯೇಲನು ಪ್ರಾರ್ಥನೆ ಮಾಡಿದ್ದಾನೆ. ಶದ್ರಕ್ಕು ಮೆಷಕ್ಕು ಅಭಿಜ್ಞೆಯನ್ನು ಹೋಗಿ ಸಹೋದರರೆಲ್ಲ ಸೇರಿ ಪ್ರಾರ್ಥನೆ ಮಾಡಿದರೆ ದೇವರು ಉತ್ತರ ಕೊಟ್ಟರು. ಏನಂತ ಕೊಟ್ಟರು? ಆ ಕನಸು ಏನು? ಶಿರಸ್ಸಿದೆಯಲ್ಲ, ಒಂದು ವಿಗ್ರಹವನ್ನು ನೋಡಿದ್ದಾನೆ. ಆ ವಿಗ್ರಹದಲ್ಲಿ ಶಿರಸ್ಸು ಬಂಗಾರದ ಪ್ರತಿಮೆ, ಆ ಪ್ರತಿಮೆಗೆ ಬಂಗಾರದ ತಲೆ, ಭುಜಗಳು ನೋಡಿದರೆ ಬೆಳ್ಳಿ, ಹೊಟ್ಟೆ ನೋಡಿದರೆ ಉದುರ, ಉದುರ ಹೊಟ್ಟೆ ನೋಡಿದರೆ ಅದು ಹಿತ್ತಾಳೆ, ಕಾಲು ಭಾಗ ನೋಡಿದರೆ ಒಂದು ಕಬ್ಬಿಣ ಮತ್ತು ಮಣ್ಣಿನಿಂದ ಪೊಸಗಿತ್ತು. ಕಬ್ಬಿಣ ಮಣ್ಣು ಕೂಡ ಒಂದಾಗಲ್ಲ. ಆ ರಾಜ್ಯದಲ್ಲಿ ಮನುಷ್ಯರು ಒಂದಾಗೋದಿಲ್ಲ. ಇದು ಅಂತ್ಯಕಾಲ. ಈ ಅಂತ ಕಲಿಯುಗದಲ್ಲಿ ಒಬ್ಬರು ಗಟ್ಟಿಯಾಗಿರ್ತಾರೆ, ಮಣ್ಣಿನಿಂದ ಕಟ್ಟಲ್ಪಡೋರು ಬಿದ್ದು ಬಿಡ್ತಾರೆ. ನೋಡ್ರಿ, ದೊಡ್ಡ ದೊಡ್ಡ ಬಡ ಬಡ ಮನುಷ್ಯರು ದುಡ್ಡಿನ ಹಣದಿಂದ ಹಣಕ್ಕೋಸ್ಕರ ಬದುಕ್ತಾರೆ. ಅವರು ಎಂಥ ಕೆಟ್ಟ ಕೆಲಸನ ಮಾಡ್ಬಿಡ್ತಾರೆ. ಅದು ಲೋಕದ ಪದ್ಧತಿ. ನಮ್ಮ ಪದ್ಧತಿ ಏನಂದ್ರೆ ಆತ್ಮೀಯವಾಗಿ ನಡಿಬೇಕು, ವಾಕ್ಯವಾಗಿ ನಡಿಬೇಕು, ವಾಕ್ಯವಾಗಿ ನುಡಿಬೇಕು, ವಾಕ್ಯವನ್ನೇ ಸೇವಿಸಬೇಕು, ವಾಕ್ಯಾನುಸಾರವಾಗಿ ಜೀವಿಸಬೇಕು. ಈಗ ವಾಕ್ಯಾನುಸಾರವಾಗಿ ಜೀವಿಸುವ ನಮ್ಮಲ್ಲಿ ಸ್ವಲ್ಪ ಜನ ದೊಡ್ಡ ದೊಡ್ಡ ಸೇವಕರು, ಸುವಾರ್ತಿಕರು ಕಬ್ಬಿಣಂಗಿದ್ದಾರೆ, ಮಣ್ಣಿನಂತ ಸೇವಕರು ಇದ್ದಾರೆ. ಮಣ್ಣು ಅಂದ್ರೆ ಸ್ವಲ್ಪ ಮಳೆ ಬಂದ್ರೆ ಅದು ಬಚ್ಚಿಕ್ಕಿದ್ರೆ ಗಟ್ಟಿಯಾಗಿರುತ್ತೆ, ಇಲ್ಲ ಅಂದ್ರೆ ಅದಕ್ಕೆ ಗುಡಾರವಿಲ್ಲ ಅಂದ್ರೆ ಮಣ್ಣು
ಕೊಳೆ ಆಗ್ಬಿಡುತ್ತೆ.